ಹರಿ ಓಂ, ನಮಸ್ಕಾರ. ನಾನು ನಿಮ್ಮ ಸಂಧ್ಯಾ ಭಟ್. ಇವತ್ತು ಒಂದು ಎಲೆಕೋಸನ್ನು ಬಳಸಿ ಸೈಡ್ ಡಿಶನ್ನು ಮಾಡ್ತಾಯಿದ್ದೀನಿ. ಅದು ಪೋಡಿ ಅಂತ ಹೇಳ್ಬಿಟ್ಟು ತಿಳಿಸಾರು, ರಸಂ ಹಾಗೂ ತವ್ವೆ ಇವುಗಳ ಜೊತೆ ತುಂಬ ಚೆನ್ನಾಗಿರುತ್ತೆ. ಸಪ್ಪೆ ಸಾರು ಜೊತೆ ಇನ್ನೂ ಚೆನ್ನಾಗಿರುತ್ತೆ. ಅದಕ್ಕೆ ಅರ್ಧ ಲೋಟ ನಾನು ಅಕ್ಕಿಯನ್ನು ತೊಗೊಂಡಿದ್ದೀನಿ. ಎರಡು ಚಮಚ ಉದ್ದಿನಬೇಳೆ ಅಥವಾ ಉದ್ದಿನಕಾಳು, ಎರಡು ಚಮಚ ತೊಗರಿಬೇಳೆ, ಎರಡು ಚಮಚ ಕಡಲೆಬೇಳೆ, ಸುಮಾರು ಎರಡು ಚಮಚದಷ್ಟು ಕೊತ್ತಂಬರಿ ಬೀಜ, ಮುಕ್ಕಾಲು ಚಮಚದಷ್ಟು ಜೀರಿಗೆ, ಒಂದು ಎರಡು ಮೂರು ಕಾಳಷ್ಟು ಮೆಂತ್ಯಕಾಳನ್ನು ತೊಗೊಂಡಿದ್ದೀನಿ. ಇಲ್ಲಿ ಒಂದು ಆರು ಏಳು ಒಣಮೆಣಸು ನಾನು ಬ್ಯಾಡಗಿ ಮತ್ತು ಗುಂಟೂರು ಎರಡನ್ನು ಮಿಕ್ಸ್ ಮಾಡಿ ತೊಗೊಂಡಿದ್ದೀನಿ. ಇದಿಷ್ಟನ್ನು ನಾವು ಮೊದಲನೇ ಈ ಕೋಸನ್ನು ಬಿಟ್ಟು ಬಾಕಿ ಎಲ್ಲವನ್ನು ನಾವು ನೆನೆಸ್ಕೊಳ್ಳೋಣ. ರುಬ್ಬುವಾಗ ಹಾಕಲಿಕ್ಕೆ ನಾನು ಸ್ವಲ್ಪ ಕಾಯಿ ತುರಿ, ಹಾಗೆ ಉಪ್ಪು, ಬೆಲ್ಲ, ಹುಣಸೆ ಹಣ್ಣನ್ನು ಇಟ್ಕೊಂಡಿದ್ದೀನಿ. ಈಗ ನಾವು ಇಟ್ಕೊಂಡಂಥ ಈ ಪದಾರ್ಥಗಳನ್ನು ತೊಳೆದು ನೆನೆಸ್ಕೊಳ್ಳೋಣ. ಈಗ ಅಕ್ಕಿ, ಉದ್ದಿನಕಾಳು, ತೊಗರಿಬೇಳೆ, ಕಡಲೆಬೇಳೆ, ಇಟ್ಕೊಂಡಿರುವಂಥ ಎರಡು ಚಮಚ ಕೊತ್ತಂಬರಿ ಬೀಜ, ಮುಕ್ಕಾಲು ಚಮಚ ಜೀರಿಗೆ, ಒಂದೆರಡು ಕಾಳು ಕೊತ್ತಂಬರಿ, ಹಾಗೆ ಒಣಮೆಣಸು ಇಷ್ಟನ್ನು ಹಾಕಿ ನೆನೆಸ್ಕೊಳ್ಳೋಣ. ಇದನ್ನು ಚೆನ್ನಾಗಿ ತೊಳ್ಕೊಳ್ಬೇಕು. ಹುಣಸೆ ಹಣ್ಣನ್ನು ಕೂಡ ನಾವು ಇದ್ರ ಜೊತೆಗೆ ನೆನೆಸ್ಬೋದು. ಸೋಸಿ ನೆನೆಸ್ ಕೊತ್ತಂಬರಿ ಬೀಜ ತೇಲೋದ್ರಿಂದ ಸ್ವಲ್ಪ ಹುಷಾರಾಗಿ ಮಾಡಿ. ಚೆನ್ನಾಗಿ ತೊಳ್ಕೊಂಡಿದ್ದೀನಿ. ಇದಕ್ಕೆ ನಾವು ನೀರನ್ನು ಸೇರಿಸ್ಕೊಂಡು ಸ್ವಲ್ಪ ಹೊತ್ತು ಒಂದು ಎರಡು ಮೂರು ಗಂಟೆ, ಕನಿಷ್ಠ ಎರಡು ಗಂಟೆ ಇದನ್ನು ನೆನೆಸ್ಕೊಂಡು ರುಬ್ಕೋಬೇಕು. ಅಲ್ಲಿವರೆಗೂ ನಾವು ಕೋಸನ್ನು ಹೆಚ್ಕೊಂಡು ಮಾಡೋಣ. ಹುಣಸೆ ಹಣ್ಣನ್ನು ಕೂಡ ನಾವು ಇದರೊಳಗಡೆಗೆ ನೆನೆಸ್ಕೊಂಬಿಡೋಣ. ರುಬ್ಬುವಾಗ ಬೆಲ್ಲ, ತೆಂಗಿನ ತುರಿ, ಒಂದು ಬೇಕಾದರೆ ಒಂದು ಚೂರು ಅರಿಶಿಣವನ್ನು ಸೇರಿಸ್ಕೊಂಡು ರುಬ್ಬೋಣ. ಹಿಂಗನ್ನು ಕೂಡ ಹಾಕ್ಕೋಬೋದು. ನಮಗೆ ಹಿಂಗೆ ಇಷ್ಟ ಇಲ್ಲ ಅನ್ನೋರು ಬೆಳ್ಳುಳ್ಳಿಯನ್ನು ಹಾಕ್ಕೊಳ್ಳಿ. ಈಗ ನೆಂದಿರುವಂಥ ಈ ಬೇಳೆಗಳನ್ನು ಮಿಕ್ಸಿ ಬೌಲ್ಗೆ ಹಾಕ್ಕೊಂಬಿಡೋಣ. ಹಾಗೆ ನಾವು ಇಟ್ಕೊಂಡಂತಹ ಕಾಯಿ ತುರಿ, ಉಪ್ಪು, ಬೆಲ್ಲ ಇದನ್ನು ಕೂಡ ಹಾಕ್ಕೊಳ್ತಾ ಇದ್ದೀವಿ. ಹಾಗೆ ಕಾಯಿ ಇದನ್ನು ಕೂಡ ಹಾಕ್ಕೊಳ್ಳೋಣ. ಇದಕ್ಕೆ ಸ್ವಲ್ಪ ನೀರು ಸೇರಿಸ್ಕೋಬೇಕು. ಸೇರಿಸ್ಕೊಂಡು ಇದನ್ನು ರುಬ್ಕೊಂಬಿಡೋಣ. ಚೂರು ಅರಿಶಿನ ಪುಡಿ ಮತ್ತು ಇಂಗನ್ನು ಸೇರಿಸ್ಬೇಕು ಈ ಸಂದರ್ಭದಲ್ಲಿ. ಅರಿಶಿನ ಪುಡಿ, ಹಾಗೆ ಇಂಗು.
ಇದನ್ನು ಈಗ ನುಣ್ಣಗೆ ರುಬ್ಕೊಂಬಿಡು. ಹೀಗೆ ರುಬ್ಬಿದ್ದು ಈ ಹದದಲ್ಲಿ ಇದೆ, ನೈಸಾಗಿ ರುಬ್ಬಿದ್ದೀವಿ. ಇದನ್ನು ನಾವು ಏನೀಗ ಕೋಸುಗೆಡ್ಡೆ ಕೋಸು ಎಲೆಕೋಸನ್ನು ಹೆಚ್ಕೋತೀವಿ, ಅದಕ್ಕೆ ಮಿಶ್ರ ಮಾಡ್ಕೊಳ್ಳೋಣ. ನಾವು ಇಟ್ಕೊಂಡಂತಹ ಮಸಾಲೆ ಇಲ್ಲಿದೆ. ಹಾಗೆ ನಾನು ಇದನ್ನು ಕೋಸನ್ನು ತುರ್ಕೊಂಡಿದ್ದೀನಿ. ಸಣ್ಣಗೆ ಬೇಕಾದ್ರೆ ಹೆಚ್ಕೋಬೋದು, ತುರ್ಕೊಳ್ಳಬಹುದು. ನಾನು ತುರ್ಕೊಂಡಿದ್ದೀನಿ ಇದನ್ನು. ನಾವು ಮಸಾಲೆಯನ್ನು ಒಟ್ಟಿಗೆ ಸೇರಿಸಬಾರ್ದು, ಯಾಕಂದರೆ ಅದು ಎಷ್ಟು ಹಿಡ್ಕೊಳ್ಳುತ್ತೆ ಗೊತ್ತಾಗಲ್ಲ. ಕೆಲವು ತುಂಬ ಎಳೆಯದಿದ್ದರೆ ಅದು ಸ್ವಲ್ಪ ನೀರು ನೀರು ಇದ್ದಂಗಿರುತ್ತೆ, ಕಡಿಮೆ ಸಾಕಾಗತ್ತೆ. ಹಾಗಾಗಿ ಅದನ್ನು ನೋಡ್ಕೊಂಡ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಹಾಕಿ ಮಾ ರುಬ್ಬಿದ್ರಲ್ಲಿ ಒಂದು ಅರ್ಧದಷ್ಟು ಮಾತ್ರ ಹಾಕ್ಕೊಂಡಿದ್ದೀನಿ ನಾನು. ನೋಡಿ, ಇಷ್ಟೇ ಸಾಕಾಗಿದೆ. ಈಗ ಅದೇನು ಹಾಳಾಗೋದಿಲ್ಲ. ನಮ್ಮ ಹಾಗೆ ಇಟ್ಟರೆ ಅದರಲ್ಲಿ ನಾವು ಬಸಳೆ ಸೊಪ್ಪಿಂದ ಮಾಡ್ಬೋದು, ಮೆಂತ್ಯ ಸೊಪ್ಪಲ್ಲಿ ಮಾಡ್ಬೋದು, ಕೆಸಿನ ಸೊಪ್ಪಿನಲ್ಲಿ ಮಾಡ್ಬೋದು, ಅಥವಾ ಇನ್ನೊಂದು ಸರಿ ನಾವು ಅದನ್ನು ಮತ್ತೆ ಮಾಡ್ಲಿಕ್ಕೆ ಬರುತ್ತೆ. ಇದು ಈ ಹದದಲ್ಲಿ ಇರುತ್ತೆ. ಇದು ಅಂದರೆ ಮುದ್ದೆ ಮುದ್ದೆ ಥರ. ಇದನ್ನು ನಾವು ರೌಂಡ್ ರೌಂಡಾಗಿ ದೋಸೆ ದೋಸೆ ಥರ ಸಣ್ಣ ಸಣ್ಣ ದೋಸೆ ಥರ ಅದನ್ನು ತಟ್ಟೋದು ತವಾದ ಮೇಲೆ. ಸೊ ಇಷ್ಟಾದಾಯಿತು. ಈ ಸಂದರ್ಭದಲ್ಲಿ ಬೇಕಾದ್ರೆ ನಾವು ಒಂದ್ಸರಿ ಉಪ್ಪನ್ನು ಚೆಕ್ ಮಾಡಿಕೊಂಡು ಅವಶ್ಯಕತೆ ಇದ್ದರೆ ಸೇರಿಸ್ಕೋಬೋದು. ಉಪ್ಪು ಹುಳಿ ಏನು ಬೇಕಾದ್ರೂ ಇದಕ್ಕೆ ಸೇರಿಸ್ಕೋಬೋದು. ಇದನ್ನು ಫ್ರಿಜ್ಜಲ್ಲಿ ಇಟ್ಕೊಂಡು ಒಂದು ವಾರಗಟ್ಟಲೆ ನಾವು ಅದನ್ನು ಬೇರೆ ಏನಾದ್ರು ಮಾಡ್ಕೋಬೋದು ಬೇಕಾದ್ರೆ. ಅಥವಾ ಇದನ್ನು ಇನ್ನೊಂಚೂರು ನೀರು ಮಾಡಿಕೊಂಡು ಆಲೂಗೆಡ್ಡೆ ಸ್ಲೈಸ್ ಮಾಡಿ ಅದನ್ನು ಕೂಡ ನಾವು ಅದ್ದಿ ಬೇಯಿಸ್ಕೋಬೋದು. ಬದನೆಕಾಯಿ, ಆಲೂಗೆಡ್ಡೆ ಅದ್ರ ಜೊತೆಗೆ ಕೂಡ ಮಾಡ್ಬೋದು. ಇದನ್ನು ಬಂಡಿ ಬಿಸಿ ಮಾಡಿ ಅದ್ರಲ್ಲಿ ಬೇಯಿಸ್ಕೊಳ್ಳೋಣ. ತವಾವನ್ನು ಬಿಸಿಗೆ ಇಟ್ಕೊಂಡಿದ್ದೀನಿ. ಅದಕ್ಕೆ ಎಣ್ಣೆಯನ್ನು ಹಚ್ಕೊಳ್ಳೋಣ. ಚೂರು ಕಾಯಿಲೆ ಇದು. ನಾನು ಪ್ರಾರಂಭದಲ್ಲಿ ನಿಮಗೆ ಎಣ್ಣೆ ತೋರಿಸಿಲ್ಲ, ಈಗ ಹೇಳ್ತಾ ಇದ್ದೀನಿ. ಇದೊಂದು ಎಣ್ಣೆ ಹಚ್ಚಿ ಬೇಯಿಸಬೇಕಾಗತ್ತೆ ಇದನ್ನು. ದೋಸೆ ಅಥವಾ ನಾವು ಬ್ರೆಡ್ಡೆಲ್ಲ ಹೇಗೆ ಫ್ರೈ ಮಾಡ್ತೀವಿ ಹಾಗೇನೆ.
ಇದಕ್ಕೆ ಈಗ ಬಂಡಿ ಕಾದಿದೆ. ಸ್ವಲ್ಪನೇ ತಗೊಂಡು ಹೀಗೆ ಕೈಯಲ್ಲಿ ರೌಂಡಾಗಿ ಇಡಬೇಕು. ತುಂಬ ತೆಳು ಹಚ್ಚಬಾರ್ದು ಇದನ್ನು, ಸ್ವಲ್ಪ ದಪ್ಪನೇ ಇರಬೇಕು. ಈಗ ಒಂದಿಷ್ಟು ತೊಗೊಂಡಿದ್ದೀನಿ ಅಂದರೆ ಇಷ್ಟಗಲ ಮಾಡಿದ್ರೆ ಸಾಕು. ಸುತ್ತ ಫಸ್ಟ್ ಹಚ್ಕೊಂಬಿಡೋಣ. ಇದು ತಿಳಿ ಸಾರಿನ ಜೊತೆಗೆ ತೋವೆ, ಸಪ್ಪೆ ತೋವೆ, ಸ್ವಲ್ಪ ಸಪ್ಪೆ ಇರಬೇಕು. ಸಾರು ತುಂಬ ಖಾರ ಇರಬಾರ್ದು ಇದಕ್ಕೆ. ಇಲ್ಲ ಸಾರು ಖಾರ ಮಾಡಿದ್ರೆ ಇದನ್ನು ಸ್ವಲ್ಪ ಸಪ್ಪೆ ಮಾಡ್ಕೋಬೇಕು, ಅವಾಗ ಚೆನ್ನಾಗಿರುತ್ತೆ ನೆಂಚ್ಕೊಳ್ಳೋಕ್ಕೆ. ಯಾವಾಗಲೂ ಪಲ್ಯಗಳನ್ನೇ ತಿಂತಾ ಇರ್ತೀವಿ, ಸೊ ಸಮಥಿಂಗ್ ಚೇಂಜ್ ಈ ರೀತಿ ಮಾಡ್ಕೊಂಡು ತಿಂದರೂ ಚೆನ್ನಾಗಿರುತ್ತೆ. ಸಂಜೆ ಟೀ ಕಾಫಿ ಜೊತೆಗೆ ಸ್ನ್ಯಾಕ್ಸ್ ಥರನೂ ಇದು ಬರೀ ಬಾಯಲ್ಲಿ ತಿನ್ಬೋದು, ಚೆನ್ನಾಗಿರುತ್ತೆ. ನಮಗೆ ಊಟದ ಜೊತೆ ಅಷ್ಟು ಇಷ್ಟ ಆಗಲ್ಲ ಅನ್ನೋರು ಆ ಥರನೂ ಟ್ರೈ ಮಾಡ್ಬೋದು. ಈ ಸುತ್ತ ಎಣ್ಣೆಯನ್ನು ಹಾಕಿ ಮುಚ್ಚಿಟ್ಬಿಡೋದು. ಈಗ ಇದನ್ನು ಹೀಗೆ ಉಲ್ಟಾ ತಿರುಗಿಸೋದು. ಈ ಸೈಡು ಇನ್ನೊಂಚೂರು ಎಣ್ಣೆಯನ್ನು ಹಾಕಿ ಮೀಡಿಯಮ್ ಊರಿನಲ್ಲಿ ಇದನ್ನು ಬೇಯಿಸ್ಕೊಳ್ಳೋದು. ಇನ್ನೊಂದ್ಸರಿ ಪ್ರಯತ್ನ ಮಾಡ್ತೀನಿ.
ಊಟದ ಜೊತೆ ನೆಂಚ್ಕೊಳ್ಳಿಕ್ಕೆ ತುಂಬ ಚೆನ್ನಾಗಿರುತ್ತೆ ಇದು. ಪಲ್ಯದಲ್ಲೇ ಎಷ್ಟೊಂದು ಬಗೆ ಮಾಡ್ತೀವಿ, ಆದರೆ ಪಲ್ಯವನ್ನು ಬಿಟ್ಟು ಈ ಥರದಲ್ಲೂ ಯೋಚನೆ ಮಾಡ್ಬೋದು. ನಾವು ಇದನ್ನು ಊಟ ಮಾಡೋ ಸಂದರ್ಭದಲ್ಲಿ ಒಂದು ಅರ್ಧ ಗಂಟೆಗಿಂತ ಮುಂಚೆ ಮಾಡಿಕೊಂಡ್ರು ಸಾಕಾಗುತ್ತೆ, ಗರ್ಗರಿಯಾಗಿರುತ್ತೆ. ಇನ್ನೇನಿಲ್ಲ, ಸ್ವಲ್ಪ ನಾವು ಲೇಟಾಗಿ ತಿಂತೀವಿ ಅಂದರೆ ಸ್ವಲ್ಪ ಮೆತ್ತಗಾಗಿರುತ್ತೆ ಅಷ್ಟೇ. ನೋಡಿದ್ರಲ್ಲ, ಎಷ್ಟು ಚೆನ್ನಾಗಿದೆ. ಟೇಸ್ಟ್ ಮಾಡಿ ನೋಡಿ, ಇನ್ನೂ ಸಖತ್ತಾಗಿರುತ್ತೆ.